ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಸಂಜೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯ ಸಮಿತಿ ಗಣೇಶೋತ್ಸವದ ಆಚರಣೆಗೆ ಸಂಬಂಧಪಟ್ಟ ಹಾಗೆ ತೀರ್ಮಾನವನ್ನು ತೆಗೆದುಕೊಂಡಿದೆ. ಈ ತೀರ್ಮಾನದ ಪ್ರಕಾರ 5 ದಿನಗಳ ಕಾಲ ಗಣೇಶೋತ್ಸವದ ಆಚರಣೆ ಮಾಡಬಹುದು. 3 ದಿನ ಮತ್ತು 5 ದಿನ ಗಣೇಶನನ್ನು ವಿಸರ್ಜಿಸಬೇಕು. ಹೇಗೆ ವಿಸರ್ಜಿಸಬೇಕು ಏನು ಅನ್ನೋದಕ್ಕೆ ಮಾರ್ಗಸೂಚಿಗಳನ್ನು ಕೊಡಲಾಗಿದೆ. ಒಂದಂತೂ ಸ್ಪಷ್ಟ, ಮುಖ್ಯಮಂತ್ರಿಗಳು ತಜ್ಞರ ಸಮಿತಿಯ ಶಿಫಾರಸ್ಸಿಗೆ ತಲೆಬಾಗುವುದಕ್ಕಿಂತ ಹೆಚ್ಚಾಗಿ ಏನು ಈ ಗಣೇಶೋತ್ಸವದ ಆಚರಣೆ ನಡೀಲೇಬೇಕು ಅಂತ ಒತ್ತಡ ಹೇರ್ತಾ ಇದ್ದರು, ಅವರ ಒತ್ತಡಕ್ಕೆ ಮಣಿದಂತೆ ಕಾಣ್ತಾ ಇದೆ. ಬೆಂಗಳೂರಂತಹ ನಗರ ಪ್ರದೇಶದಲ್ಲಿ ವಾರ್ಡ್ಗೆ ಒಂದು ಗಣೇಶನನ್ನು ಇಡಬಹುದು ಅಂತ ಹೇಳಲಾಗ್ತಾ ಇದೆ, ಪೆಂಡಾಲ್ಗಳನ್ನು ಹಾಕಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಮನರಂಜನಾ ಕಾರ್ಯಕ್ರಮ ಇರಕೂಡ್ದು ಅಂತ. ಒಟ್ಟಾರೆ ಇದು ಕೊರೋನಾ ಹಬ್ಬುವುದರ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅಂತ ಮೊದಲು ನಾವು ಗಣೇಶೋತ್ಸವದ ಬಗ್ಗೆ ಮಾತನಾಡೋಣ. ಭಾರತೀಯ ದೈವ ಪರಂಪರೆಯಲ್ಲಿ ಗಣೇಶನಿಗೆ ಅತ್ಯುನ್ನತವಾದ ಸ್ಥಾನ ಇದೆ. ಗಣೇಶ ವಿಘ್ನ ವಿನಾಶಕ, ವಿಘ್ನವಾಗದಂತೆ ನೋಡಿಕೊಂಡು ಗಣೇಶನಿಗೆ ಸದಾ ಪ್ರಥಮ ಪೂಜೆ ಭಾರತೀಯರ ನಂಬಿಕೆಯಲ್ಲಿ. ಅದರ ಜೊತೆಗೆ ವರ್ಷಕ್ಕೊಂದ್ಸಲ ಗಣೇಶ ಭೂಲೋಕಕ್ಕೆ ಬರ್ತಾನೆ ಅಂತ ನಂಬ್ತೀವಿ. ಆತ ಮೋದಕ ಪ್ರಿಯ, ಆತನಿಗೆ ಚಕ್ಲಿ ಅಂದರೆ ಇಷ್ಟ. ಅದು ಎಲ್ಲದಕ್ಕಿಂತ ಎಲ್ಲ ಕಲಾವಿದರಿಗೆ ಅತಿ ಹೆಚ್ಚು ಕಾಡಿದವನು, ಕಾಡುವವನು ಗಣೇಶ ಅಂತ. ಅಲ್ಲಿ ಪ್ರಕೃತಿ ಮತ್ತು ಪುರುಷನ ಸಮನ್ವಯತೆ ನಮಗೆ ಕಾಣುತ್ತೆ. ಹಾಗೆಯೇ ಪ್ರಾಣಿ ಮತ್ತು ಮನುಷ್ಯನ ಸಮನ್ವಯತೆ ಕಾಣುತ್ತೆ. ಇಡೀ ವಿಶ್ವವು ಒಂದು ಅನ್ನುವ ಕಲ್ಪನೆ ಇದೆ. ಹಾಗೆ ಗಣೇಶನಿಗೆ ಸಂಬಂಧಪಟ್ಟ ಹಲವು ಕಥೆಗಳು ಇವೆ. ಸೊ ವಿಶ್ವವನ್ನು ಸುತ್ತಿ ಬಾ ಅಂತ ಹೇಳಿದಂಥ ಸಂದರ್ಭದಲ್ಲಿ ಗಣೇಶ ಮತ್ತು ಸುಬ್ರಹ್ಮಣ್ಯನ ನಡುವೆ ನಡೆದಂಥ ಸ್ಪರ್ಧೆ, ಈ ಎಲ್ಲ ಕಥೆಗಳು ಗೊತ್ತು. ಗಣೇಶನ ಸುತ್ತ ಹಲವು ಕಥೆಗಳಿವೆ. ಈಗಂತೂ ಗಣೇಶನ ಮೇಲೆ ಹಲವಾರು ಸೀರಿಯಲ್ಗಳು ಬಂದಿವೆ. ಆದರೆ ಬಹುಮಟ್ಟಿಗೆ ಗಣೇಶೋತ್ಸವದ ಆಚರಣೆ ನಮ್ಮ ದೇಶದಲ್ಲಿ ಪ್ರಾರಂಭ ಆಗಿದ್ದು ಬಾಲಗಂಗಾಧರನಾಥ ತಿಲಕರು ಟಿಳಕರು ಇದನ್ನು ಪ್ರಾರಂಭ ಮಾಡಿದ್ರು. ಯಾಕೆ ಅಂದರೆ ಎಲ್ಲರನ್ನೂ ಒಗ್ಗೂಡಿಸುವುದಕ್ಕೆ ಗಣೇಶೋತ್ಸವ ಒಂದು ಕಾರಣ ಆಗಲಿ ಅಂತ. ಆ ಕಾರಣಕ್ಕೆ ಇವತ್ತು ನೀವು ನೋಡಿ ಗಣೇಶೋತ್ಸವ ಏನಿದೆ, ನೀವು ಮುಂಬೈ, ಪೂನಾದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಕರ್ನಾಟಕದಲ್ಲಿ ಬಂದರೆ ನೀವು ಬೆಳಗಾವಿ, ನೀವು ಪುಣೆ ಮತ್ತು ಮುಂಬೈ ಗಣೇಶೋತ್ಸವದ ನಂತರ ಇಂಡಿಯಾದಲ್ಲಿ ಅತ್ಯುತ್ತಮವಾಗಿ ವಿಜೃಂಭಣೆಯಿಂದ ನಡೆಯುವಂಥ ಗಣೇಶೋತ್ಸವ ಬೆಳಗಾವಿಯದು. ಅಲ್ಲಿ ಆ ಕಾರ್ಯಕ್ರಮದ 15 ದಿನಗಳ ಕಾಲ ಯೂಸುವಲಿ ನಡೀತಾ ಇತ್ತು. ಅಲ್ಲಿ 15 ದಿನಗಳ ಬೇರೆ ಬೇರೆ ಸಂಗೀತ ಕಚೇರಿಗಳು, ಇನ್ನೊಂದು ಒಂದು ಸಾಂಸ್ಕೃತಿಕ ವಾತಾವರಣವನ್ನು ಸೃಷ್ಟಿಸುವಂಥದ್ದು. ಹಬ್ಬ ಅಂದರೆ ಹಾಗೇನೆ ಸಂಭ್ರಮ ಅಂತ. ಆ ಸಂಭ್ರಮ ಬೇಕು ಅನ್ನೋದಕ್ಕಾಗಿ ಅದಕ್ಕೆ ಆಧ್ಯಾತ್ಮಿಕತೆಯ ಟಚ್ ಕೂಡ ಇದೆ. ಬಟ್ what I believe, ದೇವರು ನಮ್ಮ ಹೃದಯದಲ್ಲಿರಬೇಕು, ಗಣೇಶ ನಮ್ಮ ಹೃದಯದಲ್ಲಿ ಪ್ರತಿಷ್ಠಾಪನೆಗೊಂಡಿರಬೇಕು. ತುಂಟ ಗಣೇಶ ನಮಗೆ ತುಂಟತನವನ್ನು ನೀಡಬೇಕು. ಶಿವನನ್ನು, ಪಾರ್ವತಿಯನ್ನು, ತಂದೆ ತಾಯಿಯನ್ನು ಅತಿಯಾಗಿ ಪ್ರೀತಿಸುವ ಗಣೇಶ ನಮ್ಮಲ್ಲಿ ತಂದೆ ತಾಯಿಯ ಪ್ರೀತಿಯನ್ನು ಹುಟ್ಟುವಂತಿರಬೇಕು. ಈ ಪ್ರಕೃತಿ ಇದೆಯಲ್ಲ, ಈ ಪ್ರಕೃತಿಯನ್ನು ಪೂಜಿಸುವ ಮನಸ್ಥಿತಿ ಗಣೇಶನಿಂದ ನಮಗೆ ಬರಬೇಕು. ನೋಡಿ, ಅವನಿಗೆ ಆನೆಯ ಮುಖ ಇದೆ, ಆನೆಯ ಮುಖ ಇದೆ, ಮನುಷ್ಯರ ದೇಹ ಇದೆ, ಆತ ಅತಿ ದೊಡ್ಡ ಹೊಟ್ಟೆ ಇದೆ. ಹಾವನ್ನು ಗಣೇಶ ಹೊಟ್ಟೆಗೆ ಸುತ್ತಿಕೊಂಡಿರ್ತಾನೆ, ಅವನ ಕೈಯಲ್ಲಿ ಮೋದಕ ಇದೆ. ಸೊ ಇದೆಲ್ಲ ಕೂಡ ಇದೊಂದು ಗಣೇಶ ತತ್ವ ಅಂತ ನಾನಿದೆ. ಶಿವತತ್ವ ಇದ್ದಾಗೆ ಗಣೇಶ ತತ್ವ. ಗಣೇಶನನ್ನು ನಾವು ಹೃದಯದಲ್ಲಿ ಇಟ್ಟುಕೊಂಡು ಪೂಜಿಸಬೇಕು ಅಂತ. ಸಂಭ್ರಮ ಪಡುವುದು ಸರಿ, ಆದರೆ ಇವತ್ತು ಸಂಭ್ರಮ ಪಡುವ ಸ್ಥಿತಿ ಇದೆಯಾ? ಈ ಪ್ರಶ್ನೆಗಳನ್ನ ಕೇಳ್ಕೋಬೇಕು. ಯಾಕೆಂದರೆ ಗಣೇಶೋತ್ಸವದ ಆಚರಣೆ, ಸಾರ್ವಜನಿಕ ಗಣೇಶೋತ್ಸವ ಆಚರಣೆ ಬೇಕಾ, ಅಥವಾ ಖಾಸಗಿಯಾಗಿ ನಾವು ನಮ್ಮ ದೇವರನ್ನು ಪೂಜಿಸೋದಕ್ಕೆ ಸಾಧ್ಯ ಇಲ್ವಾ? ದೇವರು ಸಂಭ್ರಮದಲ್ಲಿ ಗಲಾಟೆಯಲ್ಲಿ ಇರ್ತಾನ, ದೇವರು ಮೌನದಲ್ಲಿ ಇರ್ತಾನ. ನಮ್ಮ ಭಾರತೀಯ ಪರಂಪರೆ ಮಾತನಾಡುವ ಜನ ಇದನ್ನು ಅರ್ಥ ಮಾಡ್ಕೋಬೇಕಾದ್ದು. ಭಾರತೀಯ ಪರಂಪರೆಯಲ್ಲಿ ಮೌನಕ್ಕೆ ಅತಿ ಹೆಚ್ಚಿನ ಮಹತ್ವ ಇದೆ ಹೊರತು ಗಲಾಟೆಗೆ ಅಲ್ಲ. ಮೌನದ ಕಾರಣಕ್ಕಾಗಿ ಧ್ಯಾನ ಪರಂಪರೆ ಭಾರತದಲ್ಲಿ ಬಂದದ್ದು. ದೇವರ ಜೊತೆ ಸಂಪರ್ಕ ಬೆಳೆಸುವುದಕ್ಕೆ ನಮ್ಮ ಪುರಾತನರು ಕಾಡಿಗೆ ಹೋಗ್ತಾ ಇದ್ರು, ಗಲಾಟೆ ಮಾಡ್ತಿರಲಿಲ್ಲ. ಸೊ ಈ ದೈವ ಕಲ್ಪನೆ, ಈ ದೇವರ ಅದು ಉತ್ಸವ ಎಲ್ಲ ಪ್ರಾರಂಭವಾಗಿದ್ದು ಲೇಟೆಸ್ಟ್ ಸೆಂಚುರಿಗಳಲ್ಲಿ, ಮೊದಲು ಅದಿರಲಿಲ್ಲ.
ಭಾರತೀಯ ಏನಿದ್ದಾನೆ ನಮ್ಮ ಪುರಾತನರು, ಅವರು ಮೊದಲು ಪ್ರಕೃತಿಯಲ್ಲಿ ದೇವರನ್ನು ಕಂಡಿದ್ದರು. ಆ ಕಾರಣಕ್ಕೆ ನಾವು ಪ್ರಕೃತಿ ಪೂಜಕರಾಗಿದ್ವಿ ವೇದ ಕಾಲದ ನಂತರ. ಪಂಚತತ್ವ ಇದೆಯಲ್ಲ, ಅದು ನಮಗೆ ಬಹಳ ಮುಖ್ಯವಾಗಿತ್ತು. ನಾವು ಅಗ್ನಿಯ ಆರಾಧಕರಾಗಿದ್ವಿ, ವಾಯುವಿನ ಆರಾಧಕರಾಗಿದ್ವಿ, ಭೂಮಿಯ ಪೂಜಕರಾಗಿದ್ವಿ. ಇಲ್ಲಿ ಎಲ್ಲೂ ಕೂಡ ಆ ರೀತಿಯ ಗಲಾಟೆ ಇರಲಿಲ್ಲ. ಬಟ್ ಲೇಟರ್ ಸ್ಟೇಜಲ್ಲಿ ಎಸ್, ಗಣೇಶೋತ್ಸವಕ್ಕೆ ಈ ಆಯಾಮವನ್ನು ಕೊಟ್ಟವರು ತಿಲಕರು ಅಲ್ವಾ. ನಾವು ಅದನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋದ್ವಿ ಅಂದರೆ, ಗಣೇಶೋತ್ಸವದಲ್ಲಿ ಕ್ಯಾಬ್ರೆ ಹಾಡುಗಳನ್ನು ಹಾಕಿ ಕುಣಿಯೋದು, ಸಿನಿಮಾ ಹಾಡುಗಳನ್ನು ಹಾಕಿ ಕುಣಿಯೋದು, ಇದು ದೈವತ್ವನ? ಇಂಥ ಸಂಭ್ರಮ ನಮಗೆ ಬೇಕಾ? ನೀವು ದೇವರ ಜೊತೆ ಸಹ ಮಾಡಬೇಕಾದ್ರೆ ಸಿನಿಮಾ ನಟರ ತಂದು ಕುಣಿಸ್ಬೇಕಾ? ಅಂಥ ಆ ರೀತಿ ಗಣೇಶೋತ್ಸವ ಇಂಥ ಒಂದು ಆಯಾಮವನ್ನು ಪಡೀತು. ಇದನ್ನು ಯಾರೂ ಪ್ರಶ್ನಿಸಲಿಲ್ಲ. ಆದರೆ ಇಂತಹ ಗಣೇಶೋತ್ಸವ ಬೇಕು ಅಂತ ಹೇಳುವವರಿದಾರಲ್ಲ, ಅವರಲ್ಲಿ ಇವತ್ತು ಫಾರ್ ಎಕ್ಸಾಂಪಲ್ ಗಣೇಶ ಹಬ್ಬ ನಮ್ಮ ಇದು ನಡಿಲೇಬೇಕು ಅಂಥೇಳಿ ಯತ್ನಾಳ್ ಅಂತವರು, ಹಾಗೆಯೇ ಸಚಿವ ಸಂಪುಟದಲ್ಲಿ ಇರುವಂಥ ಈಶ್ವರಪ್ಪನವರು ಅಂತ ಹೇಳ್ತಾರೆ. ಇದು ವೋಟಿಗಾಗಿ ಹೇಳುವಂಥದ್ದು. ಅವರಿಗೆ ಗಣೇಶ ಗೊತ್ತಿಲ್ಲ. ಗಣೇಶ ಆ ಭಾರತೀಯ ದೈವತ್ವದ ಕಲ್ಪನೆಯೇ ಇಲ್ಲ. ಗಣೇಶನ ಅಪ್ಪ ಶಿವ ಇದನ್ನಲ್ಲ, ಅವನು ಸದಾ ಮೌನಿ, ಸ್ಮಶಾನದಲ್ಲಿ ಇರುವ ದೇವರು, ಸಾವಿನ ಜೊತೆ ಮುಖಾಮುಖಿ ಆಗುವಂಥದ್ದು. ಬಹುತೇಕ ಸಂದರ್ಭದಲ್ಲಿ ಶಿವ ಮೌನವಾಗಿರ್ತಾನೆ, ಪಾರ್ವತಿ ಮೌನವಾಗಿರ್ತಾಳೆ. ದುಷ್ಟ ಸಂಹಾರದ ಸಂದರ್ಭದಲ್ಲಿ ಮಾತ್ರ ಆಕೆ ಬೇರೆ ರೂಪವನ್ನು ಪಡಿತಾಳೆ, ಆಕೆ ಕಾಳಿ ಆಗ್ತಾಳೆ, ರುದ್ರೇ ಆಗ್ತಾಳೆ. ಹಾಗೆಯೇ ನಮ್ಮ ಕಲ್ಪನೆ ವಿಷ್ಣು, ಆತ ಶೇಷಶಯನ, ಆತನೂ ಮೌನವಾಗಿರ್ತಾನೆ. ಆತ ಮಲಗಿದ ಭಂಗಿಯಲ್ಲಿ, ನೀವು ರಂಗನಾಥನ ನೋಡಿದರೆ ಆತ ಮಲಗಿದ ಭಂಗಿಯಲ್ಲಿರ್ತಾನೆ, ಅಲ್ಲೂ ಮೌನವಿದೆ. ಭಾರತೀಯ ದೇವರುಗಳು ಏನಿದ್ದಾರೆ ಅವರನ್ನು ನಾವು ಭಜಿಸುವುದಿದೆಯಲ್ಲ, ಅದು ಮೌನದ ಮೂಲಕ ಹೊರತು ಗಲಾಟೆ ಮೂಲಕ ಅಲ್ಲ, ಸಿನಿಮಾ ಹಾಡುಗಳನ್ನು ಹಾಕಿ ನರ್ತನ ಮಾಡುವುದ್ರ ಮೂಲಕ ಅಲ್ಲ, ಪೆಂಡಾಲ್ಗಳನ್ನು ಹಾಕಿ ಅಲ್ಲಿ ಇಲ್ಲಿ ಹೋಗಿ ಜನರ ಹತ್ರ ದುಡ್ಡು ಎತ್ಕೊಬಂದು ರಾತ್ರಿ ಹೊತ್ತು ಗುಂಡು ಹಾಕೊಂಡು ಕುಡಿಯೋದಲ್ಲ ಅದು. ಅದು ದೈವತ್ವ ಅಲ್ಲ. ಆಚರಣೆಯನ್ನು ನಾನು ಸಂಪೂರ್ಣ ನಿರ್ಣಯ ಮಾಡಲಾರೆ. ಆಧ್ಯಾತ್ಮಿಕತೆ ಇದೆಯಲ್ಲ, ಎಲ್ಲರಿಗೂ ಆಧ್ಯಾತ್ಮಿಕತೆ ಸಾಧ್ಯ ಇಲ್ಲ. ಆಧ್ಯಾತ್ಮಿಕ ಮನಸ್ಸು ರೂಪುಗೊಳ್ಳುವ ಬಗೆಯೇ ಬೇರೆ, ಅದಕ್ಕೆ ಬೇರೆ ಒಂದು ಭೂಮಿಕೆ ಬೇಕಾಗುತ್ತೆ. ಸಾಧಾರಣ ಜನ ಒಂದು ಆಚರಣೆ ಸಂಭ್ರಮ ಪಡುವುದು ನಿಜ. ಆದರೆ ಕೊರೋನಾ ಇರುವಂಥ ಸಂದರ್ಭದಲ್ಲಿ ಸಂಭ್ರಮ ಪಡೋದಕ್ಕೆ ಸಾಧ್ಯನಾ ನಮಗೀಗ? ನಮಗೆ ಗೊತ್ತಿರುವವರು ಯಾರೋ ಕಳೆದ ವರ್ಷ ಇದ್ದವರು ಇವತ್ತು ನಮ್ಮ ಜೊತೆಗಿಲ್ಲ. ಯಾರ್ಯಾರೋ ಎಲ್ಲೆಲ್ಲೋ ಇದ್ದವರು ಹೇಗೆ ಆಗೋ ಹೋಗಿ ಶಿವನ ಪಾದವನ್ನು ಸೇರಿದ್ದಾರೆ, ಹೊರಟೋಗಿದ್ದಾರೆ. ಕರೋನಾ ಹೆಸರಿನಲ್ಲಿ ಸಾವು ಯಾರ ಮನೆಯ ಬಾಗಿಲನ್ನು ಯಾವ ಸಂದರ್ಭದಲ್ಲಿ ಬಡಿಯುತ್ತೆ ಗೊತ್ತಿಲ್ಲ ನಮಗೆ.
ಒಂದು ಬೆಂಗಳೂರಿನ ಒಂದು ರಸ್ತೆಯಲ್ಲಿ ಹೋದರೆ ನೀವು ಅಲ್ಲಿ ಹಲವು ಮನೆಗಳಲ್ಲಿ ಸಾವಿನ ನೆರಳು ಕಾಣುತ್ತೆ ನಮಗೆ. ನಾನು ನನ್ನ ದೆಹಲಿಯ ಸ್ನೇಹಿತರೊಬ್ಬರ ಜೊತೆ ಮಾತನಾಡ್ತಾ ಇದ್ದೆ, ಭಾಳ ಕಾಲ ಆಗಿತ್ತು, ಹೇಗಿದ್ದೀರಿ ಏನೇನು. ಅವರಂದರು, ಸರ್ ನನ್ನ ಕುಟುಂಬದ 8 ಜನ ಸುನೀಗಿದ್ರು ಅಂತ. ನನಗೆ ಶಾಕ್ ಆಯಿತು. ನನ್ನ ಅತ್ತೆ ಮಾವ ಎಲ್ಲ ಹೋದರು, ನಾನು ನನ್ನ ಹೆಂಡತಿ ಮಗು ಮಾತ್ರ ಉಳ್ಕೊಂಡಿದ್ವಿ, ಎಲ್ಲರೂ ತೀರ್ಕೊಂಡ್ರು ಸರ್ ಕೊರೋನಾದಿಂದ ಅಂದರು. ಹಾಗೆಯೇ ನಾನು ಹಲವ್ರನ್ನ ದೂರವಾಣಿ ಕರೆ ಮಾಡಿ ಅವರು ಹೇಗಿದ್ದಾರೆ ಅಂತ ವಿಚಾರಿಸ್ಕೊಳ್ಳೋದಿದೆ. ಯಾವ ಕಾಲದಲ್ಲೂ ಫೋನ್ ಮಾಡಿದವ್ರನ್ನ ಈಗ ಒಂದು ಸಲ ಫೋನ್ ಮಾಡಿ ವಿಚಾರಿಸ್ಕೋತೀನಿ. ಹಾಗೆ ಭಾಳಷ್ಟು ಜನ ನನ್ನನ್ನು ವಿಚಾರಿಸ್ಕೋತಾರೆ, ಹೇಗಿದ್ದೀರಿ ಸರ್, ಆರೋಗ್ಯ ಚೆನ್ನಾಗಿದೆಯಾ ಅಂತ. ಈ ಕನ್ಸರ್ನ್ ಯಾಕೆ ಬಂದಿದೆ ಇವತ್ತು? ಈ ಕೊರೋನಾ ಕಾರಣಕ್ಕಾಗಿ ದೇಶವೇ ವಿಶ್ವವೇ ಒಂದು ಸಾವಿನ ಮನೆಯಾಗ್ಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ನಮಗೆ ಸಂಭ್ರಮ ಬೇಕಾ? ಇದರಲ್ಲಿ ಎರಡು ಭಾಗ ಇದೆ. ಇದು ಸಂಭ್ರಮ ಪಡುವ ಸಮಯ ಅಲ್ಲ ಅನ್ನೋದು ಒಂದು. ಎರಡನೇದು, ನಾವು ಸಂಭ್ರಮ ಪಡುವುದಕ್ಕೆ ನಾವು ಈ ರೀತಿ ಜನ ಸೇರಿದರೆ ಮತ್ತೆ ಕೊರೋನಾ ತಾಂಡವ ಶುರುವಾಗುತ್ತೆ ಅಂತ. ಈಗ ಯಾಕೆಂದರೆ ಮೂರನೆಯ ಅಲೆ ಇದೆಯಲ್ಲ, ಮೂರನೇ ಅಲೆಯ ಬರುವ ಸಂದರ್ಭ ಇದು. ಇಂಥ ಸಂದರ್ಭದಲ್ಲಿ ಬೇಕಾ ಈ ಕಾಮನ್ ಸೆನ್ಸ್ ಯತ್ನಾಳಂಥವರಿಗೆ, ಈಶ್ವರಪ್ಪನಂಥವ್ರಿಗೆ ಇಲ್ವಲ್ಲ ಅನ್ನೋ ದುಃಖ ನನಗಿದೆ. ಇವರ್ಯಾರು ನಿಜವಾಗಿ ದೈವ ಭಕ್ತಿ ಇರುವವರೇ ಅಲ್ಲ. ನಿಜವಾದ ಹಿಂದೂ ಆಧ್ಯಾತ್ಮಿಕತೆಯನ್ನು ಓದೋನು, ಯಾವುದೇ ಧಾರ್ಮಿಕನ ಒಬ್ಬ ವ್ಯಕ್ತಿ ಈ ಸಂದರ್ಭದಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳಲ್ಲ. ಯಾಕೆಂದರೆ ಧರ್ಮ ನಮಗೆ ಮಾನವೀಯತೆಯನ್ನು ಕಲಿಸಬೇಕು, ಧರ್ಮ ನಮಗೆ ಮನುಷ್ಯತ್ವವನ್ನು ಕಲಿಸಬೇಕು. ಮನುಷ್ಯತ್ವ ಮತ್ತು ಮಾನವೀಯತೆಯನ್ನು ಕಲಿಸದ ಧರ್ಮ ಧರ್ಮವೇ ಅಲ್ಲ. ಅದರ ಜೊತೆಗೆ ಆಚರಣೆ ಅನ್ನುವುದು ಇದೆಯಲ್ಲ, ಅದು ಮಾರ್ಗ ಮಾತ್ರ, ಅದು ಗುರಿಯಲ್ಲ. ನಾವು ಗಣೇಶನನ್ನು ಭಜಿಸುವುದಿದ್ದರೆ ಹೃದಯದಲ್ಲಿಟ್ಟು ಭಜಿಸೋಣ, ಶಿವನನ್ನು ಹೃದಯದಲ್ಲಿಟ್ಟು ಭಜಿಸೋಣ, ಅಲ್ಲಾನನ್ನು ಹೃದಯದಲ್ಲಿಟ್ಟು ಭಜಿಸೋಣ, ಬುದ್ಧನನ್ನು ಹೃದಯದಲ್ಲಿಟ್ಟು ಭಜಿಸೋಣ. ಹೃದಯದ ಒಳಗಡೆ ಈ ದೇವರುಗಳನ್ನು ಪ್ರತಿಷ್ಠಾಪಿಸುವುದು ಎಂದರೆ ಆ ತತ್ವವನ್ನು ಪ್ರಚುರಪಡಿಸುವುದು, ಆ ತತ್ವದೊಂದಿಗೆ ಬದುಕೋದು. ರಾಮ ನಮಗೆ ಮುಖ್ಯ ಆಗೋದು ಯಾಕೆ ಅಂದರೆ ಆತ ಪಿತೃವಾಕ್ಯ ಪರಿಪಾಲಕನಾಗಿದ್ದ, ಏಕಪತ್ನಿ ವ್ರತಸ್ಥನಾಗಿದ್ದ ಅನ್ನುವ ಕಾರಣಕ್ಕಾಗಿ. ನಾವು ರಾಮನಿಗೆ ಗೌರವ ಸಲ್ಲಿಸ್ತೀವಿ ಅಂದರೆ ಅವನು ಯಾವ ಮೌಲ್ಯಗಳನ್ನು ಪ್ರತಿಪಾದಿಸಿದ್ದಾನೋ ಆ ಮೌಲ್ಯಗಳನ್ನು ಅನುಸರಿಸುವುದೇ ಆಗಿದೆ. ಶಿವ ನಮಗೆ ಮುಖ್ಯವಾಗುವುದು ಶಿವತತ್ವಕ್ಕಾಗಿ. ಶಿವ ಅರ್ಧನಾರೀಶ್ವರ, ಆತ ಗಂಡು ಹೆಣ್ಣಿನ ಸಮಾನತೆಯ ಪ್ರತೀಕ. ಶಿವ ಸ್ಮಶಾನದಲ್ಲಿರುವವನು, ಆತ ಪ್ರತಿದಿನ ಸಾವಿನ ಜೊತೆ ಮುಖಾಮುಖಿ ಆಗುವವನು. ಶಿವ ಬದುಕಿನ ಪಾಸಿಟಿವ್ ಥಿಂಕಿಂಗ್ಗೆ ಪೂರಕವಾದವನು. ಯಾಕೆಂದರೆ ಶಿವ ಅವನ ಕುತ್ತಿಗೆಯಲ್ಲಿ ಹಾವಿದೆ, ಕೆಳಗಡೆ ಅವನ ಮಗನ ಪಕ್ಕ ಇಲಿ ಇದೆ, ಈ ಕಡೆ ನವಿಲಿದೆ. ಈ ಸಹಬಾಳ್ವೆಯ ಪ್ರತೀಕ ಶಿವ. ನಾವು ಸಹಬಾಳ್ವೆ ಈ ರೀತಿ ಬದುಕಿದರೆ, ವೈರತ್ವವನ್ನು ಬಿಟ್ಟರೆ ಶಿವ ನಮ್ಮೊಳಗೆ ಪ್ರತಿಷ್ಠಾಪನೆಗೊಂಡಂತೆ. ಅದನ್ನು ಬಿಟ್ಟು ಮೆರವಣಿಗೆ ಮಾಡಿ ಸಿನಿಮಾ ಹಾಡುಗಳನ್ನು ಹೇಳಿ ಕುಣಿಸಿ ಹಾ ಹೋ ಅಂಥೇಳಿ ಜಿಮ್ಕ ಚಿಕ್ಕ ಜಿಮ್ಕ ಚಿಕ್ಕ ಅಂತ ಗಣೇಶನ ಎದುರು ಕೂತು ಡ್ಯಾನ್ಸ್ ಮಾಡುವುದಿದೆಯಲ್ಲ, ಆ ಸಂಭ್ರಮ ಸಂಭ್ರಮ ಪಡಿ, ಅದಕ್ಕೆ ಯಾವುದಕ್ಕೂ ನಾನು ವಿರೋಧ ಅಲ್ಲ. ಆ ಸಂಭ್ರಮ ಪಡುವುದಕ್ಕೆ ಬೇರೆ ಯಾದ ಕಾರ್ಯಕ್ರಮ ಇರಬೇಕು, ಗಣೇಶೋತ್ಸವದಲ್ಲಿ ಅಲ್ಲ. ಆದ್ದರಿಂದ ಇದು ಏನು ಈ ಗಣೇಶೋತ್ಸವಕ್ಕೆ ಏನು ಮುಖ್ಯಮಂತ್ರಿಗಳ ನೇತೃತ್ವದ ಸಮಿತಿ ಒಪ್ಪಿಗೆ ಕೊಟ್ಟಿದೆ, ಇದು ಪಕ್ಷದ ಒಳಗಡೆಯಿಂದ ಬಂದಂಥ ಒತ್ತಡಕ್ಕಾಗಿ ಕೊಟ್ಟಂಥದ್ದು. ಒತ್ತಡಕ್ಕೆ ಮಣದಿದ್ದು ಯತ್ನಾಳ್ ಅಂಥವರು, ಈಶ್ವರಪ್ಪ ಅಂಥವರು, ಸಂಘ ಪರಿವಾರದವರು ಒತ್ತಡಕ್ಕೆ ನಮ್ಮದು ಹಿಂದೂ ಆಚರಣೆ ಮಾಡ್ತೀವಿ ಅಲ್ರಿ, ನಾಳೆ ಬಂದು ಎಲ್ಲರೂ ಹೊಡೆಸ್ಕೊಂಡು ಹೋಗ್ಬಿಟ್ರೆ, ಕೊರೋನಾ ಎಲ್ಲ ಕಡೆ ಸ್ಪ್ರೆಡ್ ಆದರೆ ಏನು ರೀ ಮಾಡ್ತೀರ ಅವಾಗ? ಆವಾಗ ಶಿವ ಭಜನೆ ಮಾಡ್ತೀರಾ, ರಾಮ ಭಜನೆ ಮಾಡ್ತೀರಾ, ಏನು ಭಜನೆ ಮಾಡ್ತೀರಿ? ಕೊರೋನಾ ಎಂಥ ಅಪಾಯಕಾರಿಯಾದ ರೋಗ ಅನ್ನೋದು ಗೊತ್ತಲ್ವಾ? ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕಿತ್ತು ಹಾಗಿದ್ರೆ ಸರ್ಕಾರ? ನನಗನ್ನಿಸುವ ಹಾಗೆ ಖಾಸಗಿಯಾಗಿ ಮನೆಯಲ್ಲಿ ಗಣೇಶೋತ್ಸವದ ಆಚರಣೆಗೆ ಅನುಮತಿಯನ್ನು ನೀಡಬೇಕಾಗಿತ್ತು, ಸಾರ್ವಜನಿಕವಾಗಿ ಆಚರಣೆಗೆ ಅನುಮತಿ ನೀಡಕೂಡದಾಗಿತ್ತು. ವಾರ್ಡ್ಗಳಲ್ಲಿ ಒಂದು ವಾರ್ಡಲ್ಲಿ ಒಂದು ಗಣೇಶನ ಇಡಿ, ಅದು ನೋಡೋ ಮಿಷಿನರಿ ಇದೆಯನ್ರಿ, ಯಾವನ್ ನೋಡ್ತಾರೆ ರೀ? ಒಂದು 4 ರೋಡ್ನಲ್ಲಿ ಇಡ್ತಾರೆ ಕಣ್ರಿ, ಅಲ್ಲಿ ಯಾರೋ ಬಂದು ಕುಣಿತಾರೆ, ಇನ್ನೊಂದು ಮಾಡ್ತಾರೆ, ಸ್ಪ್ರೆಡ್ ಆಗುತ್ತೆ. ಮನೆಗಳಲ್ಲಿ ದೇವರನ್ನು ಮನೆಗಳಿಗೆ ಬರಮಾಡ್ಕೊಳ್ಳೋದು ಅದ್ಭುತವಾದ್ದು. ನಮ್ಮ ದೈವ ನಂಬಿಕೆ, ದೈವ ಚಿಂತನೆ ಇದೆಯಲ್ಲ, ಅದು ರಸ್ತೆಗೆ ಹೋಗಿ ಹಾಕುವಂಥದ್ದಲ್ಲ, ರಸ್ತೆಯಲ್ಲಿ ನಡೆಸೋದಲ್ಲ. ನಮ್ಮ ದೈವ ಚಿಂತನೆ ಅಂದರೆ ಅದು ಒಳ್ಳೆಯ ಚಿಂತನೆ ಅಂತ. ದೈವ ಭಯ ಅಂದರೆ ನಮಗೆ ಕೆಡುಕಿನ ವಿರುದ್ಧದ ಒಂದು ಮನಸ್ಥಿತಿ ಇದೆ ಅಂತ ಅರ್ಥ. ನಾವು ಕೆಟ್ಟದನ್ನು ಮಾಡದಿರುವಂತೆ ನಮಗೆ ದೈವ ಭಯ ನಮ್ಮನ್ನು ಎಚ್ಚರದಿಂದ ಇಡುತ್ತೆ. ಆ ಕಾರಣಕ್ಕಾಗಿ ಅದು ಸಾರ್ವಜನಿಕವಾಗಿ ಬೇಕಾಗಿಲ್ಲ, ಅದು ಬೇಕಾದ್ದು ನಮ್ಮೊಳಗೆ ಅಂತ. ನಮ್ಮೊಳಗಿನ ಕ್ರಾಂತಿನೇ ಹೊರಕ್ರಾಂತಿಗೆ ಪೂರಕ ಆಗಿರುತ್ತೆ. ನಾವು ಮನಸ್ಸಿನ ಒಳಗಡೆ ಹೊಲಸನ್ನು, ಮಲಿನವನ್ನು ತುಂಬಿಕೊಂಡು ಹೊರಗಡೆ ಹೋಗ್ಬಿಟ್ಟು ಗಣೇಶನ ಮೂರ್ತಿ ಇಟ್ಟು ದೀಪ ಹಚ್ಚಿ ಕುಣಿದ್ರೆ ಅದಕ್ಕೆ ಯಾವ ಬೆಲೆಯೂ ಇಲ್ಲ, ಅದು ನಮಗೇನನ್ನೂ ನೀಡಲಾರದು. ಇಷ್ಟು ಇವತ್ತು ನಾನು ಹೇಳಬೇಕಾದ್ದು. ಇನ್ನು ಹೇಳಬೇಕಾದ್ದನ್ನು ನಾಳೆ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.